ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇರುವಂಥ ಒಂದು ಟಾಪಿಕ್ಕು ತುಂಬ ಜನ ನೋಡಿರ್ತೀರಾ, ಇದ್ರ ಬಗ್ಗೆ ನಿಮಗೂ ಕೂಡ ತಲೆಯಲ್ಲಿ ಪ್ರಶ್ನೆಗಳು ಓಡ್ತಾ ಇರುತ್ತೆ, ಹೌದಾ ಅಂತ ಅನ್ನಿಸ್ತಾ ಇರುತ್ತೆ. ಆಬ್ವಿಯಸ್ಲಿ ಅನಿಸೇ ಅನಿಸುತ್ತೆ. ಯಾಕಂದರೆ ರಾಯರ ಭಕ್ತರು ಅಂದರೆ ಇವಾಗ ಹೆಂಗಾಗಿದೆ ಅಂದರೆ ಏನು ಹೇಳಿದ್ರು ನಂಬಿಡ್ತಾರೆ ಅನ್ನೋ ಲೆವೆಲ್ಗೆ ಆಗ್ಬಿಟ್ಟಿದೆ. ಕೆಲವೊಂದು ಸತಿ ಹೇಳಬೇಕಂದ್ರೆ ರಾಯರ ಕೆಲವೊಂದು ವೀಡಿಯೋಗಳನ್ನು ಮಾಡೋಕ್ಕೂ ಕೂಡ ನಂಗೆ ತುಂಬ ಬೇಜಾರಾಗುತ್ತೆ, ತುಂಬ ಬೇಜಾರಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಅಷ್ಟರ ಮಟ್ಟಕ್ಕೆ ರಾಯರನ್ನ ಬೇಜಾರೇ ಆಗೋಗ್ಬಿಡುತ್ತೆ, ಏನು ಹೇಳಬೇಕಂತಾನೆ ಗೊತ್ತಾಗಲ್ಲ. ಆದರೆ ಈ ಒಂದು ಟಾಪಿಕ್ ಬಗ್ಗೆ ಮಾತಾಡಿ ಅಂತ ಹೇಳಿ ನನಗೆ ತುಂಬ ಜನ ವಾಟ್ಸಪ್ಪಲ್ಲಿ ವೀಡಿಯೋಗಳನ್ನು ಕಳಿಸಿ, ಅಕ್ಕ ಹೌದಾ ಈ ಥರ ಆಗತ್ತಂತೆ ನಿಜಾನ, ಇದ್ರ ಬಗ್ಗೆ ಹೇಳಿ ನಮಗೆ, ಹೆಂಗಿಡಬೇಕು ಹೇಳಿ ಅಂತ ಹೇಳಿ ಎಲ್ಲ ಪ್ರಶ್ನೆಗಳು. ಸೊ ಹಂಗಾಗಿ ಆ ವಿಷಯದ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ಏನು ಆ ವಿಷಯ ಅಂತ ಹೇಳಿದ್ರೆ, ರಾಯರಿಗೆ ನಾವು ಇಡುವಂಥ ಹಾಲು, ನೈವೇದ್ಯಕ್ಕೆ ಇಡುವಂಥ ಹಾಲು ಮೊಸರಾಗೋದು ಅಂತ ಹೇಳಿ. ಸೊ ಹಾಲಿಟ್ಟಿರೋ ಮೊಸರು, ಸಾರಿ, ಏನು ರಾಯರಿಗೆ ನಾವು ಪೂಜೆ ಮಾಡಿ ಹಾಲಿಟ್ಟಿರ್ತೀವಲ್ಲ, ಆ ಹಾಲು ಸಂಜೆ ಅಷ್ಟರಲ್ಲಿ ಮೊಸರಾಗ್ಬಿಟ್ಟಿದೆ ನೋಡಿ, ನಮ್ಮ ಮನೇಲಿ ರಾಯರ ಪವಾಡ ನೋಡಿ, ನಮ್ಮ ಮನೇಲಿ ರಾಯರಿಗಿಟ್ಟಿದ್ದಂಥ ಹಾಲು ಮೊಸರಾಗೋಗಿದೆ, ನಮ್ಮ ಮನೇಲಿ ರಾಯರ ಪವಾಡ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಒಬ್ಬರಲ್ಲ ಸುಮಾರು ಜನ ವೀಡಿಯೋಗಳನ್ನು ಹಾಕಿ ಆ ವಿಡಿಯೋಗಳು ವೈರಲ್ ಆಗಿ ಅದಕ್ಕೊಂದಷ್ಟು ಕಮೆಂಟ್ಗಳು, ಹೌದು ನಮ್ಮನೇಲೂ ಈ ಥರನೇ ಮೊಸರಾಗುತ್ತೆ, ನಾವೆಷ್ಟು ಪುಣ್ಯ ಮಾಡಿದ್ದೀವಿ ಅಲ್ವಾ, ಈ ಥರದ್ದೆಲ್ಲ ಕಮೆಂಟ್ಗಳನ್ನು ವೀಡಿಯೋಗಳನ್ನು ನಾನು ಕೂಡ ಗಮನಿಸಿದ್ದೀನಿ. ಆದರೆ ಕೆಲವೊಂದು ಸತಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ತಪ್ಪು ನಡೀತಾ ಇದೆ ಅಂತಂದ್ರೂ ಕೂಡ ನಾವು ಅದನ್ನು ತಪ್ಪು ಅಂತ ಹೇಳಿದ್ರು ಕೆಲವೊಬ್ರಿಗೆ ಕೋಪ ಬರುತ್ತೆ. ಆದರೆ ಇದೊಂದು ಸೆನ್ಸಿಬಲ್ ವಿಷಯ ಆಗಿರೋದ್ರಿಂದ ಇದ್ರ ಬಗ್ಗೆ ನನ್ನನ್ನು ನನ್ನ ಫಾಲೋವರ್ಸ್ಗಳು ಕೇಳಿದ್ರಿಂದ ಈ ವಿಷಯ ಬಗ್ಗೆ ನಾನು ನಿಮಗೆ ಮಾತಾಡ್ತೀನಿ, ಏನು ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಮೊದಲನೇದಾಗಿ, ರಾಯರಿಗಿಟ್ಟಿರುವಂಥ ನೈವೇದ್ಯದ ಹಾಲು ಮೊಸರಾಗುತ್ತಾ ಅಂತ ಕೇಳುವಂಥ ಪ್ರಶ್ನೆಗೆ ಉತ್ತರ, ರಾಯರಿಗೆ ನೈವೇದ್ಯನೇ ಇಡಬೇಡಿ, ನೀವು ಹಾಗೆ ಅಡುಗೆ ಮನೆಯಲ್ಲಿ ಹಾಲನ್ನ ಬೆಳಗ್ಗೆನೆ ಎದ್ದ ತಕ್ಷಣ ಕಾಯಿಸಿ ಒಂದು ಲೋಟಕ್ಕೆ ಹಾಲು ಹಾಕಿಡಿ. ಆ ಹಾಲನ್ನ ಸಾಯಂಕಾಲ 5 ಗಂಟೆ, 6 ಗಂಟೆ, 7 ಗಂಟೆ ಸಮಯಕ್ಕೆ ಆ ಹಾಲನ್ನ ನೋಡಿ, ಖಂಡಿತವಾಗ್ಲೂ ಅದು ಮೊಸರಾಗಿರುತ್ತೆ. ಅದು ಮೊಸರಾಗೋಕ್ಕೆ ನೀವು ರಾಯರ ಹತ್ರನೇ ಇಡಬೇಕಾಗಿಲ್ಲ, ನೀವು ಹಾಗೆ ಇಟ್ಟರು ಕೂಡ ಮೊಸರಾಗುತ್ತೆ. ಯಾತಕ್ಕೆ ಈ ಥರ ಆಗುತ್ತೆ ಅಂದರೆ, ಅದು ಮೊಸರಾಗಿರಲ್ಲ ಸ್ನೇಹಿತರೆ, ಹಾಲು ಒಡೆದೋಗಿರುತ್ತೆ. ಈ ಒಡೆದೋಗಿರೋದನ್ನ ನಮ್ಮ ಜನ ಏನು ಅಂದ್ಕೊಳ್ತಾರೆ, ರಾಯರ ಮುಂದೆ ಇಟ್ಟಿರೋ ಹಾಲು ಮೊಸರಾಗ್ಬಿಟ್ಟಿದೆ, ನಮ್ಮ ಮನೇಲಿ ರಾಯರ ಮಹಿಮೆ ಮಾಡಿಬಿಟ್ಟಿದ್ದಾರೆ, ಪವಾಡ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಅಂದ್ಕೊಳ್ತಾರೆ. ರಾಯರ ಮಹಿಮೆಗಳು ನಡೆಯುತ್ತೆ, ಪವಾಡಗಳು ನಡೆಯುತ್ತೆ. ಆದರೆ ಇದನ್ನೆಲ್ಲ ನೀವು ಪವಾಡ ಮಹಿಮೆಗಳು ಅಂತ ಜನರಿಗೆ ತಪ್ಪನ್ನು ಸಾರ್ತಾ ಇದ್ದೀರಾ ಅನ್ನೋದನ್ನು ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾವು ಹಾಲನ್ನು ಕಾಯಿಸಿದ ಮೇಲೆ ಇಂತಿಷ್ಟು ಗಂಟೆ ಅಂತ ಅದಕ್ಕೆ ಜೀವ ಇರುತ್ತೆ, ಅದಾದಮೇಲೆ ಅದು ಆಬ್ವಿಯಸ್ಲಿ ಒಡೆದೋಗುತ್ತೆ. ನೀವು ಅದನ್ನು ತೆಗೀದೇ ಇದ್ದರೆ ಹಾಗೆ ಆಗುತ್ತೆ. ಯಾವಾಗಲೂ ನಾವು ರಾಯರಿಗೆ ಆಗಲಿ ದೇವ್ರಿಗೆ ಆಗಲಿ ನೈವೇದ್ಯ ಅಂತ ಇಟ್ಟಾಗ ಅದಕ್ಕೆ ಇಂತಿಷ್ಟು ಗಂಟೆಗಳು ಅಂತ ಇರುತ್ತೆ. ನಾವು ಬೆಳಗ್ಗೆ ನೈವೇದ್ಯ ಇಟ್ಟು ಸಾಯಂಕಾಲದವರೆಗೂ ಅದನ್ನು ಕಾಯ್ದು ತಗೊಳ್ಳೋದು ಅಂತ ಅಲ್ಲ. ಮತ್ತು ಇನ್ನೊಂದು ವಿಷಯ ಏನು ಅಂದರೆ, ನಾವು ದೇವರಿಗೆ ನೈವೇದ್ಯಕ್ಕೆ ಅಂತ ಇಟ್ಟಿರುವಂಥ ಹಾಲು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಒಡಿಬಾರ್ದು. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಜನಕ್ಕೆ ನೀವು ಮೊಸರಾಗಿದೆ ನಮ್ಮ ಮನೇಲಿ ಹಾಲು ಅಂತ ಹೇಳಿ ನೀವು ತಪ್ಪನ್ನು ಸಾರಿ ಅದನ್ನು ಜನನೂ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ರಾಯರ ಮುಂದೆ ಇಟ್ಟು ಅದು ಮೊಸರು ಮಾಡಿ ಇದರಿಂದ ನಿಮಗೆ ಪುಣ್ಯ ಬರ್ತಾ ಇದೆ ಅಂತ ನೀವು ಅಂದ್ಕೊಂಡ್ರೆ ಖಂಡಿತ ತಪ್ಪು. ನಿಮಗೆ ಕಷ್ಟಗಳ ಸರಮಾಲೆ ಬರ್ತಾ ಇರುತ್ತೆ, ಕಷ್ಟಗಳು ಸ್ಟಾರ್ಟ್ ಆಗ್ತಾ ಇರುತ್ತೆ. ಯಾವಾಗಲೂ ನಾವು ದೇವ್ರ ಮುಂದೆ ಇಟ್ಟಿರುವಂಥ ಹಾಲನ್ನು ಒಡೆಯೋದಕ್ಕೆ ಬಿಡಬಾರ್ದು. ಮನೆಯಲ್ಲಿ ಹಾಲೇ ಒಡಿಬಾರ್ದು ಅಂತ ನಿಮಗೆ ಹಿರಿಯರು ಹೇಳ್ತಾ ಇರ್ತಾರೆ. ಅಂಥದ್ರಲ್ಲಿ ದೇವ್ರ ಮುಂದೆ ಇಟ್ಟಿರುವಂಥ ಹಾಲು, ರಾಯರ ಮುಂದೆ ಇಟ್ಟಿರುವಂಥ ಹಾಲು ಒಡೆಯುತ್ತೆ ಅಂತ ಹೇಳಿದ್ರೆ ಇದು ಒಳ್ಳೇದಾ ಕೆಟ್ಟದ್ದಾ ಅಥವಾ ಶುಭ ಸೂಚನೆನಾ ಅಂತ ಹೇಳಿ ನಿಮಗೆ ಅರ್ಥ ಮಾಡ್ಕೊಳ್ಳುವಂಥ ಬುದ್ಧಿಶಕ್ತಿ ಭಗವಂತ ಕೊಟ್ಟಿರ್ತಾನೆ ಅಂತ ನಾನು ಭಾವಿಸ್ತೀನಿ. ಎಷ್ಟೊಂದು ಸತಿ ಏನಾಗುತ್ತೆ ಅಂತ ಹೇಳಿದ್ರೆ ತುಂಬ ನೋವಾಗುತ್ತೆ. ಯಾಕಂದರೆ ಕೆಲವೊಂದು ಸೆನ್ಸಿಬಲ್ ವಿಷಯ ಇರುತ್ತೆ. ಯಾಕೆ ನಾನು ಈ ವಿಷಯನ ಈ ಥರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವಾಗ ಒಬ್ಬ ಮನುಷ್ಯ ತೀವ್ರವಾಗಿ ಭಗವಂತನಿಗೆ ಮೊರೆ ಹೋಗ್ತಾನೆ ಅಥವಾ ರಾಯರಿಗೆ ಮೊರೆ ಹೋಗ್ತಾನೆ, ಆತ ಜೀವನದಲ್ಲಿ ಬಹಳಷ್ಟು ನೊಂದಿರ್ತಾನೆ. ಆ ನೊಂದಿರುವಂಥ ಮನುಷ್ಯನಿಗೆ ನಿಮ್ಮನೇಲಿ ಈ ಥರ ಆಗ್ತಾ ಇದೆ, ನೀವು ಇಡೀ ಈ ಥರ ಆಗುತ್ತೆ ಅಂತ ಎಲ್ಲ ನೀವು ಹೇಳಿದಾಗ ಆತ ಅದನ್ನೇ ಮಾಡೋಕ್ಕೆ ಹೋಗ್ತಾನೆ. ಈಗಿರೋ ಕಷ್ಟನೇ ಸಾಲದು ಅಂತ ಇನ್ನೊಂದಷ್ಟು ಕಷ್ಟಗಳನ್ನು ತನ್ನ ತಲೆ ಮೇಲೆ ಏರ್ಕೊಳ್ತಾನೆ. ಈ ರೀತಿಯಾಗಿ ನಿಮಗೆ ಆದರೆ ಸರಿಯಾದ ಸಂದೇಶನ ಕೊಡಿ, ತಪ್ಪು ಸಂದೇಶಗಳನ್ನು ಕೊಡಬೇಡಿ. ಯಾವಾಗಲೂ ಕೂಡ ದೇವರ ಮುಂದೆ ಇಟ್ಟಿರುವಂಥ ಹಾಲನ್ನು ಕೇವಲ ಅರ್ಧ ಗಂಟೆ 1 ಗಂಟೆ ಮಾತ್ರ ಇಡಬೇಕು. ತದನಂತರ ನೀವು ಅದನ್ನು ತಗೊಂಡು ಉಪಯೋಗ ಮಾಡ್ಕೊಂಡ್ಬಿಡಬೇಕು. ನಿಮ್ಮ ಮನೇಲಿರೋ ಮಕ್ಕಳಿಗೋ ಅಥವಾ ನೀವು ಉಪಯೋಗಿಸ್ಕೊಂಡ್ಬಿಡಿ. ಬೆಳಗ್ಗೆ ಇಟ್ಟಿರೋ ಹಾಲನ್ನು ಸಂಜೆವರೆಗೂ ಯಾವುದೇ ಕಾರಣಕ್ಕೂ ದೇವ್ರ ಮನೇಲಾಗಲಿ ರಾಯರ ಮುಂದೆ ಆಗಲಿ ಇಡಬಾರ್ದು. ಹಾಲೇ ಅಂತ ಅಲ್ಲ, ನೈವೇದ್ಯನೂ ಅಷ್ಟೇ. ನಾವು ನೈವೇದ್ಯವನ್ನು ದೇವ್ರ ಮುಂದೆ ಇಟ್ಟಾಗ ತೀರ್ಥವನ್ನು, ಒಂದು ಉದ್ಧರಣೆ ತೀರ್ಥವನ್ನು ತಗೊಂಡು ಅಥವಾ ಒಂದು ತುಳಸಿಯಲ್ಲಿ ತೀರ್ಥವನ್ನು ಅದ್ಕೊಂಡು ಆ ಪ್ರಸಾದಕ್ಕೆ ಈ ರೀತಿಯಾಗಿ 3 ಸತಿ ಪ್ರೋಕ್ಷಣೆಯನ್ನು ಮಾಡಿ ಆ ಭಗವಂತನ ಪಾದದ ಹತ್ರ ಇಟ್ಟು ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿ ಒಂದು ಅರ್ಧ ಗಂಟೆ ನೀವು ಆ ನೈವೇದ್ಯದ ಮೇಲೆ ಒಂದು ಎಲೆನೋ ಅಥವಾ ಒಂದು ಪ್ಲೇಟ್ ಏನಾದರೂ ಒಂದು ಮುಚ್ಚಿ ಇಡಬೇಕು, ಹಾಗೆ ಇಡಬಾರ್ದು. ಅದನ್ನು ಅರ್ಧ ಗಂಟೆ ಆದಮೇಲೆ ನೀವು ತೆಗೆದು ನೀವು ಅದನ್ನು ಬಳಸ್ಕೊಂಡ್ಬಿಡಬೇಕು. ಅದನ್ನು ದೇವ್ರ ಮುಂದೆನೇ ಒಣಗಕ್ಕಿಡಬಾರ್ದು, ಅಳಸಕ್ಕಿಡಬಾರ್ದು, ಹಾಲನ್ನು ಒಡೆಯೋದಕ್ಕೆ ಇಡಬಾರ್ದು. ಇದೆಲ್ಲ ನೀವು ಪೂಜೆ ಮಾಡ್ತಿದ್ರೂ ಕೂಡ ನಿಮಗೆ ದೋಷಗಳನ್ನು ತಂದುಕೊಡುವಂಥದ್ದು ಅಂತ ಹೇಳ್ತೀನಿ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಈ ಥರ ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವಂಥ ವಿಡಿಯೋ ನೋಡಿಕೊಂಡು ನಿಮ್ಮ ಮನೇಲಿ ಹಾಲನ್ನು ಒಡಿಬೇಡಿ. ದೇವ್ರಿಗಿಟ್ಟಿರುವಂಥ ಹಾಲನ್ನ ಯಾವುದೇ ಕಾರಣಕ್ಕೂ ಒಡಿಬಾರ್ದು.
ಇದನ್ನು ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಳಿ. ದೇವ್ರಿಗೆ ಆಗಲಿ ರಾಯರಿಗೆ ಆಗಲಿ ನೀವು ನೈವೇದ್ಯ ಅಂತ ಇಟ್ಟಾಗ ಒಂದು ಅವರ್ ಆದಮೇಲೆ ಅದನ್ನು ತೆಗೆದುಬಿಡಿ, ಇಲ್ಲ ಅರ್ಧ ಗಂಟೆಗೆ ತೆಗೆದ್ಬಿಡಿ. ನೀವು ಇಟ್ಟಿರೋ ನೈವೇದ್ಯ ಸಾಯಂಕಾಲದವರೆಗೂ ದೇವರು ತಿನ್ಕೊಂಡು ಕೂತಿರೋದಿಲ್ಲ. ನೀವು ಆ ನೈವೇದ್ಯಂ ಸಮರ್ಪಯಾಮಿ ಅಂದ ತಕ್ಷಣ ಅದರಲ್ಲಿರುವಂಥ ಸ್ವಾದವನ್ನು ಭಗವಂತ ತಗೊಳ್ತಾನೆ. ಅದನ್ನು ಒಂದು ಕಾಲು ಗಂಟೆ ಬಿಟ್ಟು ನೀವು ತಗೊಂಡು ಉಪಯೋಗಿಸ್ಕೊಂಬಿಡ್ಬೇಕು ಅದನ್ನು. ಕೆಲವರ ಮನೆಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಳೋ ಪದ್ಧತಿ ಇರಲ್ಲ, ಇಟ್ಕೊಂಡಿರಲ್ಲ ಅವರು. ಹಸುಗೋ ಅಥವಾ ಪಕ್ಷಿಗಳಿಗೋ ಹಾಕ್ಬಿಡ್ತಾರೆ. ನೀವು ಹಂಗೆ ಹಾಕೋದಕ್ಕಿಂತ ಹೆಚ್ಚಾಗಿ ನೀವೇ ಅದನ್ನು ಬಳಸ್ಕೊಳ್ಳೋದೇ ತುಂಬ ಒಳ್ಳೆಯದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದರೆ ದೇವ್ರಿಗೆ ನೈವೇದ್ಯ ಮಾಡಿರ್ತೀರ ಅಲ್ವಾ, ಆ ಪುಣ್ಯನ ನೀವೇ ಪಡ್ಕೊಳ್ಳಿ ಅನ್ನೋದು ಇದರ ಉದ್ದೇಶ. ಹಾಗಾಗಿ ನೈವೇದ್ಯವನ್ನು ಇಡುವಾಗ ಎಷ್ಟು ಗಂಟೆ ಇಡಬೇಕು ಅಲ್ಲಿ ಅಂತ ಹೇಳಿ ಆ ಒಂದು ತಿಳುವಳಿಕೆಯನ್ನು ತಿಳ್ಕೊಂಡು ನೈವೇದ್ಯವನ್ನು ಇಟ್ಟು ಪೂಜೆ ಫಲವನ್ನು ತಗೊಳ್ಳಿ. ಅದರ ಬದಲಾಗಿ ಹಾಲನ್ನು ಒಡೆಯೋದು, ನೈವೇದ್ಯನ ಅಳಿಸಿಸೋದು ಈ ಥರ ಎಲ್ಲ ಮಾಡಬೇಡಿ ಸ್ನೇಹಿತರೆ. ದಯವಿಟ್ಟು ತುಂಬ ಮನ್ಸಿಗೆ ನೋವಾಗುತ್ತೆ ಕೆಲವೊಂದು ವಿಷಯಗಳನ್ನು ನೋಡಿದಾಗ, ಯಾಕೆ ಈ ಥರ ಆಡ್ತಾರೆ ಅಂತ ಅನಿಸುತ್ತೆ. ಇದೆಲ್ಲ ನಾವು ಮಾಡ್ತಾ ಇರೋದು ಮುಂದೊಂದು ದಿನ ರಾಯರ ಮೇಲೆ ಜನರಲ್ಲಿ ಭಕ್ತಿನೇ ಹೊರಟೋಗತ್ತೆ, ಪ್ರೀತಿನೇ ಹೊರಟೋಗತ್ತೆ. ಈ ಥರ ಎಲ್ಲ ನೀವು ಮಾಡಿದಾಗ ಯಾತಕ್ಕೆ ಇದು ಹೊರಟೋಗತ್ತೆ ಅಂತ ಹೇಳಿದಾಗ, ಅವ್ರಿಗೆ ಆಗ್ತಾ ಇದೆ, ನಮ್ಗಾಗ್ತಾ ಇಲ್ಲ, ಅವ್ರ ಮನೇಲಿ ಆಗ್ತಾ ಇದೆ, ನಮ್ಮ ಮನೇಲಿ ಆಗ್ತಾ ಇಲ್ಲ, ಈ ಥರದೊಂದು ತಾತ್ಸಾರ ಎಲ್ಲರಲ್ಲೂ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಪವಾಡನೇ ಆಗಬೇಕು ಅಂತ ಪ್ರತಿಯೊಬ್ಬರೂ ಎಕ್ಸ್ಪೆಕ್ಟ್ ಮಾಡ್ತಾರೆ. ನಾನು ನೋಡಿದಂಥ ಸುಮಾರು ಜನರಲ್ಲಿ ನಮ್ಮ ಮನೇಲಿ ರಾಯರಿಗೆ ಪೂಜೆ ಮಾಡ್ತೀವಿ, ಹೂ ಬೀಳ್ಸಲ್ಲ ಅವರು. ರಾಯರಿಗೆ ಪೂಜೆ ಮಾಡ್ತೀವಿ, ಪ್ರಸಾದ ಕೊಡಲ್ಲ ಅವರು. ರಾಯರಿಗೆ ಪೂಜೆ ಮಾಡಿ ನಾನು ಹೂ ಕೇಳ್ತೀನಿ, ಹೂ ಪ್ರಸಾದ ಕೊಡಲ್ಲ ಅವರು. ಒಟ್ಟಿನಲ್ಲಿ ಏನಾದರೂ ಒಂದು ಇಂಟೆನ್ಷನನ್ನೇ ಇಟ್ಕೊಂಡು ನೀವು ರಾಯರನ್ನ ಪೂಜೆ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಯಾವತ್ತಿಗೂ ಫಲ ಸಿಕ್ಕಲ್ಲ. ಇದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಯಾವುದೇ ಇಂಟೆನ್ಷನನ್ನು ನೀವು ಇಟ್ಕೊಳ್ಳದೆ ಕೇವಲ ಭಕ್ತಿಯೊಂದನ್ನು ಇಟ್ಕೊಂಡು ರಾಯರ ಸೇವೆಯನ್ನು ಮಾಡ್ತಾ ಹೋಗ್ರಿ. ನೀವೇನು ಕೇಳೋದೇ ಬೇಡ, ಅವರೇ ನಿಮಗೆ ಸಕಲವನ್ನು ಧಾರೆ ಎರೀತಾರೆ ಸ್ನೇಹಿತರೆ. ಅದನ್ನು ಹೊರತುಪಡಿಸಿ ನನಗೆ ಹೂವು ಕೊಡಿ, ನನಗಿದಾಗತ್ತ ಕೆಲಸ ಹೇಳಿ ಹೇಳಿ ಬಲಗಡೆ ಬೀಳಿಸಿ ಎಡಗಡೆ ಬೀಳಿಸಿ ಮಾಡಬೇಕು. ಆದರೆ ತುಂಬ ಕ್ರಿಟಿಕಲ್ ಆದಂಥ ಸಿಚುವೇಷನಲ್ಲಿ, ನಮ್ಮ ಪ್ರಾಣ ಹೋಗುವಂಥ ಸಂದರ್ಭ, ನಮಗೆ ತುಂಬ ಕಷ್ಟ ಆಗಿಬಿಟ್ಟಿದೆ ಈಗ ಅಂಥ ಸಂದರ್ಭದಲ್ಲಿ ಕೇಳಿ, ಯಾರು ಬೇಡ ಅಂತ ಹೇಳಲ್ಲ. ನಿಮ್ಮ ಮನೆಗಳಲ್ಲಿ ಹೂ ಪ್ರಸಾದ ಕೇಳಿ, ರಾಯರು ನಿಮ್ಗೆ ಅನುಗ್ರಹ ಮಾಡ್ತಾರೆ. ಅದನ್ನು ಹೊರತು ದಿನಾಗಲೂ ಹೂ ಪ್ರಸಾದ ಕೇಳೋದು, ದಿನಾಗಲೂ ನನಗೆ ರಾಯರು ಹೂ ಪ್ರಸಾದ ಕೊಟ್ಟಿಲ್ಲ ಅಂತ ಹೇಳೋದು, ದಿನಾಗಲೂ ಏನಾದರೂ ಒಂದು ಇಟ್ಟೇ ಇಡೋದು, ಕೋರಿಕೆನ ಇಟ್ಟೇ ಇಡೋದು ರಾಯರ ಮುಂದೆ, ಈ ಥರ ಎಲ್ಲ ಮಾಡೋದ್ರಿಂದ ನಿಮಗೆ ಪೂಜೆ ಫಲನೇ ಸಿಕ್ಕಲ್ಲ. ಯಾವಾಗ ನೀವು ಯಾವುದೇ ಫಲಾಪೇಕ್ಷೆ ಇಲ್ಲದೆ ಪೂಜೆಗಳನ್ನು ವ್ರತಗಳನ್ನು ಮಾಡ್ತೀರಾ, ಆಗ ನೀವೇನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀರಲ್ಲ ಅದರ 10 ಪಟ್ಟು ಫಲನ ನೀವು ಪಡ್ಕೊಳ್ತೀರಾ ಸ್ನೇಹಿತರೆ. ಯಾವುದೇ ಫಲ ಇಲ್ಲದೆ, ಫಲಾಪೇಕ್ಷೆ ಇಲ್ಲದೆ ನೀವು ಭಗವಂತನ ಸೇವೆ ಮಾಡೋಕ್ಕೆ ಪ್ರಾರಂಭ ಮಾಡಿ. ನಿಮ್ಗೇನು ಕೇಳಿಲ್ಲ ಅಂದರೂ ಅವರೇ ಕೊಡ್ತಾರೆ. ಅವ್ರಿಗೆ ಗೊತ್ತಿರುತ್ತೆ ನೀವು ಎಷ್ಟು ಕಷ್ಟಪಡ್ತಿರ್ತೀರಾ, ನನ್ನ ಪೂಜೆ ಮಾಡ್ತಾ ಇರ್ತಾನೆ ನೋಡು, ಅವ್ನು ಎಷ್ಟು ಕಷ್ಟ ಇದ್ದರೂ ನಾನು ಪ್ರಾರ್ಥನೆ ಮಾಡ್ತಾನೆ, ನನಗೆ ಪೂಜೆ ಮಾಡ್ತಾನೆ, ನನಗೆ ವ್ರತಗಳನ್ನು ಮಾಡ್ತಾನೆ, ಸೇವೆ ಮಾಡ್ತಾನೆ, ಉಪವಾಸ ಮಾಡ್ತಾನೆ, ಇವನು ನೀವು ಕಷ್ಟದಲ್ಲಿರೋದನ್ನು ಆಗ ಭಗವಂತನೂ ಕೂಡ ನೋಡೋಕ್ಕೆ ಇಷ್ಟಪಡಲ್ಲ ಸ್ನೇಹಿತರೆ. ಯಾಕಂದರೆ ಅಷ್ಟು ನಿಮಗೆ ಆತ ಪ್ರೀತಿ ಪಾತ್ರರಾಗ್ಬಿಟ್ಟಿರ್ತಾನೆ. ಹಾಗಾಗಿ ನಾನು ನಿಮ್ಗೆ ಹೇಳೋದು, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಪೂಜೆಗಳನ್ನು ಮಾಡಿ. ನಿಮಗೆ ಒಂದು ಸಣ್ಣ ಉದಾಹರಣೆಯನ್ನು ಕೊಡೋಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಒಂದು 3-4 ದಿನದ ಹಿಂದೆ ನಮ್ಮ ಮನೆಯಲ್ಲಿ ಒಂದು ಕಾರ್ ಕೀ ಕಳೆದೋಗಿತ್ತು. ನಾನು ಹುಡುಕದೇ ಇರುವಂಥ ಜಾಗನೇ ಇಲ್ಲ ನಮ್ಮ ಮನೇಲಿ. ಎಷ್ಟು ಹುಡುಕಿದ್ದೀನಿ ಅಂತ ಹೇಳಿದ್ರೆ ಒಂದೊಂದು ಡಬ್ಬಿ, ಪರ್ಸ್ಗಳು, ಬೀರುಲಿಟ್ಟಿರೋ ಪ್ರತಿ ಬಟ್ಟೆನೂ ತೆಗೆದು ತೆಗೆದು ಕೊಡ್ವಿ ಕೊಡ್ವಿ ನಾನು ಆ ಬೀಗನ ಹುಡುಕಿದ್ದೀನಿ. ಎಲ್ಲೂ ಸಿಕ್ಕಿಲ್ಲ ನನಗೆ ಬೀಗ. ನನಗೆ ಗೊತ್ತಿರೋರಿಗೆಲ್ಲ ಫೋನ್ ಮಾಡಿ ಕೇಳಿದ್ದೀವಿ, ನಿಮ್ಮ ಮನೇಲಿ ಏನಾದರೂ ಬೀಗ ಇಟ್ಟಿದ್ದೀವಾ, ಬೀಗ ಬಿಟ್ಟು ಬಂದ್ವಾ ಅಂತ ಹೇಳಿ ಕೇಳಿದ್ದೀವಿ. ಯಾರೂ ಕೂಡ ಇಲ್ಲ ಅಂತಲೇ ಹೇಳಿದ್ರೆ ಹೊರತು ನಮಗೆ ಬೀಗ ಸಿಕ್ಕಲಿಲ್ಲ. 3-4 ದಿನ ನಾವು ಆ ಬೀಗಕ್ಕೋಸ್ಕರ ತಲೆ ಕೆಡಿಸ್ಕೊಂಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಆ ಬೀಗದ ಒಂದು ಸೆಟ್ ಚೇಂಜ್ ಮಾಡಿಸ್ಬೇಕು ಅಂದ್ರೆ ನಮಗೆ 25,000 ರೂಪಾಯಿವರೆಗೂ ಚಾರ್ಜ್ ಆಗ್ತಾಯಿತ್ತು. ಅದ್ರ ಜೊತೆಗೆ FIR ಮಾಡಬೇಕು, ಮತ್ತೊಂದು ಮಗದೊಂದು ಅಂತ ತುಂಬ ಪ್ರೊಸೀಜರ್ಗಳು ಬೇರೆ. ಇದೆಲ್ಲ ಯಾರು ಮಾಡ್ಕೊಂಡು ಕುತ್ಕೋತಾರಪ್ಪ ಅಂತ ಹೇಳಿ ತಲೆಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತು ಸ್ನೇಹಿತರೆ. ನನಗೇ ಗೊತ್ತಿದ್ದರೂ ಕೂಡ, ಅದರ ಒಂದು ರೆಮಿಡಿ ಗೊತ್ತಿದ್ದರೂ ಕೂಡ ನಾನು ಆ ರೆಮಿಡಿನ ಮಾಡೋಕ್ಕೆ ಹೋಗಿರಲಿಲ್ಲ. 3-4 ದಿನ ಆದರೂ ಯಾವಾಗ ನನಗೆಲ್ಲ ಹುಡುಕಿದ್ರೂ ಸಿಕ್ಕದೇ ಹೋದಂಥ ಪರಿಸ್ಥಿತೀಲಿ ದೇವರಿಗೆ ದೀಪ ಹಚ್ಬಿಟ್ಟು ಕಾರ್ತವೀರ್ಯಾರ್ಜುನ ಸ್ತೋತ್ರವನ್ನು ಪಾರಾಯಣ ಮಾಡಿದೆ. 48 ಸತಿ ಪಾರಾಯಣ ಮಾಡಿದೆ. ಪಾರಾಯಣ ಮಾಡೋಕ್ಕೂ ಮುಂಚೆ ನಾನು ಭಗವಂತನಲ್ಲಿ ಹೇಳ್ಕೊಂಡೆ, ನಾನು ಈ ಶ್ಲೋಕ ಪಾರಾಯಣ ಮಾಡಿ ಮುಗಿಯೋ ಅಷ್ಟೊತ್ತಿಗೆ ನನಗೆ ಕೀ ನಮ್ಮ ಮನೇಲಿ ಎಲ್ಲಿಟ್ಟಿದ್ದೀನಿ ಆ ಜಾಗಕ್ಕೆ ಕರೆಕ್ಟಾಗಿ ನಾನು ಹೋಗಬೇಕು. ಆ ಪರ್ಸ್ ನಾನು ಓಪನ್ ಮಾಡಿ ಅಥವಾ ಆ ಒಂದು ವಸ್ತುನ ಓಪನ್ ಮಾಡಿದ ತಕ್ಷಣ ನನಗೆ ಅದರಲ್ಲಿ ಕೀ ಸಿಗೋ ಹಾಗಾಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡಿಬಿಟ್ಟು 48 ಸರಿ ಈ ಕಾರ್ತವೀರ್ಯಾರ್ಜುನ ಸ್ತೋತ್ರವನ್ನು ಪಾರಾಯಣ ಮಾಡಿದೆ. ನೀವು ನಂಬಲ್ಲ, ಮಿರಾಕಲ್ ಅನ್ನೋ ಹಾಗೆ ನನ್ನ ಪೂಜೆ ಎಲ್ಲ ಮುಗೀತು, ನಮಸ್ಕಾರ ಮಾಡಿಕೊಂಡೆ, ನೇರವಾಗಿ ರೂಮಿಗೆ ಬಂದೆ, ಒಂದು ಬ್ಯಾಗ್ ತೆಗೆದೆ, ಒಂದು ಪರ್ಸ್ ತೆಗೆದೆ. ಆ ಪರ್ಸಲ್ಲಿ 2-3 ಕಡೆ ಹುಡುಕಿದೆ, ಸಿಕ್ಕಲೇ ಇಲ್ಲ ನನಗೆ. ಮತ್ತು ಇನ್ನೊಂದು ಸತಿ ಹುಡುಕ್ದೆ, ಸಿಕ್ಕಲಿಲ್ಲ. ಮತ್ತು ಇನ್ನೊಂದು ಸತಿ ಎಲ್ಲ ಸಣ್ಣ ಸಣ್ಣ ಜಿಪ್ಗಳು ಕೂಡ ಓಪನ್ ಮಾಡಿ ಹುಡುಕ್ದೆ, ಸಿಕ್ಕಲಿಲ್ಲ. ತುಂಬ ಬೇಜಾರು ಮಾಡಿಕೊಂಡು ಕೈನ ಹಂಗೆ ಪರ್ಸ್ ಮೇಲೆ ಇಟ್ಕೊಂಡು ಕೂತ್ಕೊಂಡೆ. ಕೈಗೇನೋ ಗಟ್ಟಿ ಗಟ್ಟಿಯಾಗಿ ಸಿಗ್ತಾಯಿತ್ತು. ಆ ಜಿಪ್ಪನ್ನು ನಾನು ಓಪನ್ ಮಾಡಿರಲಿಲ್ಲ. ಕೊನೆಗೆ ಆ ಜಿಪ್ಪನ್ನು ಓಪನ್ ಮಾಡಿದಾಗ ಅದರೊಳಗಡೆ ಕೀ ಇತ್ತು. ಇದನ್ನು ಹೇಳಿದ್ರೆ ನೀವು ಖಂಡಿತವಾಗ್ಲೂ ನಂಬಲ್ಲ ಸ್ನೇಹಿತರೆ, ಖಂಡಿತವಾಗ್ಲೂ ನಂಬಲ್ಲ. ನಾನು ಯಾತಕ್ಕೆ ಇದನ್ನು ನಿಮಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಭಗವಂತನಿಗೆ ಅಷ್ಟು ಹತ್ತಿರ ಆಗಬೇಕು. ಖಂಡಿತ ದಾರಿ ಅವ್ರು ತೋರಿಸ್ತಾರೆ. ನೀವು ಕಷ್ಟದಲ್ಲಿದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ, ಅವ್ರು ಖಂಡಿತ ನಿಮ್ಗೊಂದು ದಾರಿ ತೋರಿಸ್ತಾರೆ. ಅದನ್ನು ಬಿಟ್ಬಿಟ್ಟು ಕೇಳಬೇಡಿ, ಏನು ಕೇಳಬೇಡಿ. ನಾನು ನನ್ನ ಫಾಲೋವರ್ಸ್ಗೆ ಅಥವಾ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ಸ್ಗೆ ಅವಾಗಿಂದನೂ ನಾನು ಇದನ್ನೇ ಹೇಳ್ಕೊಂಡು ಬಂದಿರೋದು. ಯಾವುದೇ ರೀತಿ ಫಲಾಪೇಕ್ಷೆ ಇಲ್ಲದೆ ಪೂಜೆ ಮಾಡಿ, ವ್ರತಗಳನ್ನು ಮಾಡಿ, ಶ್ಲೋಕಗಳನ್ನು ಹೇಳಿ. ನಾವು ಯಾವಾಗ ಭಗವಂತನಿಗೆ ಹತ್ತಿರ ಆಗ್ತೀವಿ, ಯಾರಿಗಾದರೂ ಕೇಳ್ತಾ ಇರ್ತಾರಲ್ವ, ನಾವು ದೇವ್ರಿಗೆ ತುಂಬ ಕನೆಕ್ಟ್ ಆಗಬೇಕು, ಹತ್ತಿರ ಆಗಬೇಕು ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಗೊತ್ತು ಅಷ್ಟು ಶ್ಲೋಕಗಳನ್ನು ಪಾರಾಯಣ ಮಾಡಿ. ಪಾರಾಯಣ ಮಾಡಿ. ನಮ್ಮ ಬಾಯಲ್ಲಿ ಏನೇನೋ ಮಾತುಗಳನ್ನ ಸುಲಭವಾಗಿ ಸುಲಲಿತವಾಗಿ ಹೇಳ್ತೀವಿ. ಶ್ಲೋಕ ಪಾರಾಯಣ ಮಾಡಿ ಅಂದರೆ ಮಾತ್ರ ನಮಗೆ ಬರಲ್ಲ ಅಂತ ತುಂಬ ಜನ ತಪ್ಪಿಸ್ಕೊಳ್ತಾ ಇರ್ತಾರೆ. ಪ್ರಯತ್ನ ಮಾಡಿ ಹೇಳೋಕ್ಕೆ. ಭಗವಂತನನ್ನು ನಾವು ಹತ್ತಿರ ಆಗಲಿಕ್ಕೆ ತುಂಬ ಸುಲಭವಾದಂತಹ ಮಾರ್ಗನೇ ಶ್ಲೋಕ ಪಾರಾಯಣ ಮಾಡೋದು. ನಿಮಗೆ ಏನು ಬರಲ್ವಾ, ಆತನ ನಾಮ ಹೇಳಿ, ನಮಃ ಹೇಳಿ. ಓಂ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಇಷ್ಟೇ ಸಾಕು.
ಅದನ್ನು ಬಿಟ್ಬಿಟ್ಟು ಇಲ್ಲದೆ ಇರೋದೆಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ನಮಗಂತೂ ಇತ್ತೀಚೆಗೆ ತುಂಬ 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 ವೀಡಿಯೋಗಳು ಮಾಡೋಕ್ಕೆ ಮನಸ್ಸೇ ಬರಲ್ಲ ನನಗೆ, ಹಂಗಾಗಿದೆ ನನಗಂತೂ. ನೀವು ನಂಬ್ತಿರೋ ಬಿಡ್ತಿರೋ, ವೀಡಿಯೋ ಮಾಡೋ ಮನಸ್ಸೇ ಬರ್ತಾಯಿಲ್ಲ ನನಗೆ, ಆ ಥರ ಆಗಿದೆ ಸಿಚುವೇಷನ್. ಸೊ ಹಾಗಾಗಿ ಇದ್ರ ಬಗ್ಗೆ ವೀಡಿಯೋ ನಿಮಗೆ ಮಾಡಲೇಬೇಕು, ಈ ವಿಷಯವಾಗಿ ನಿಮಗೆ ತಿಳಿಸಲೇಬೇಕು ಅಂತ ಹೇಳಿನೇ ಇವತ್ತಿನ ವೀಡಿಯೋದಲ್ಲಿ ನಾನು ಸಮಯ ಇಲ್ಲದೆ ಇದ್ದರೂ ಕೂಡ ವೀಡಿಯೋ ಮಾಡಲೇಬೇಕು ಅಂತ ಕೂತ್ಕೊಂಡು ವೀಡಿಯೋ ಮಾಡಿದ್ದೀನಿ ನಿಮಗೆ. ಸೊ I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಿಮಗೆ. ನಮಸ್ಕಾರ.